ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ನಾನು ಜಗದೀಶ್ ಮಾತನಾಡ್ತಾ ಇದ್ದೇನೆ. ಸ್ನೇಹಿತರೆ, ಈ ಜಗತ್ತಿನಲ್ಲಿ ಗೆಲುವು, ಯಶಸ್ಸು, ಶ್ರೇಯಸ್ಸು, ಕೀರ್ತಿಗಾಗಿ ಹಂಬಲಿಸುವವರ ಸಂಖ್ಯೆ ಬಹಳಷ್ಟು ಮಂದಿ ಇದ್ದಾರೆ ಸ್ನೇಹಿತರೆ, ಬಹಳಷ್ಟು ಜನ ಇದ್ದಾರೆ ಸ್ನೇಹಿತರೆ. ಅವರು ಯಾರಿಗೂ ಕೂಡ ಆ ಯಶಸ್ಸು ಸಿಗುವುದಿಲ್ಲ, ಆ ಗುಟ್ಟು ಕೆಲವರಿಗೆ ತಿಳಿದಿರುವುದಿಲ್ಲ. ಅಂಥವರು ಸೋಲನ್ನು ಒಪ್ಪಿಕೊಂಡು ಮರಳಿ ಪ್ರಯತ್ನ ಪಡಲಿಕ್ಕೆ ಹೋಗುವುದಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಇನ್ನೂ ಕೆಲವರು ಇರ್ತಾರೆ, ಅವರು ಕಠಿಣ ಪರಿಶ್ರಮ, ಸಾಹಸ, ಪ್ರಾಮಾಣಿಕ ಪ್ರಯತ್ನದಲ್ಲಿ ನಿರತರಾಗಿರ್ತಾರೆ. ಹಿಡಿದ ಕೆಲಸದಲ್ಲಿ ಯಶಸ್ಸನ್ನು ಸಾಧಿಸಲು ಏನೆಲ್ಲ ಮಾಡಬೇಕು ಎಂಬುದರ ಗುಟ್ಟನ್ನು ಅರಿತುಕೊಂಡಿರ್ತಾರೆ. ಛಲ ಬಿಡದ ತ್ರಿವಿಕ್ರಮನಂತೆ ಗುರಿ ಸಾಧಿಸುವ ನಿಟ್ಟಿನಲ್ಲಿ ಸಾಕ್ತಾರೆ. ಎದುರಾಗಬೇಕಾದ ಅಡೆತಡೆಗಳನ್ನು ಉಪಾಯದಿಂದ ನಿರ್ವಹಿಸುತ್ತಾರೆ. ಇಂತಹ ಪೂರಕ ಸಕಾರಾತ್ಮಕ ನಡೆಯಿಂದ ಯಶಸ್ಸು, ಶ್ರೇಯಸ್ಸು, ಗೆಲುವು, ಕೀರ್ತಿ ಎಲ್ಲವೂ ಕೂಡ ತಮ್ಮದಾಗಿಸಿಕೊಳ್ಳುತ್ತಾರೆ. ಅದು ಇತರರಿಗೂ ಕೂಡ ಮಾದರಿಯಾಗಿರುತ್ತಾರೆ. ಆದರೆ ಅವರವರ ಕೆಲಸದಲ್ಲಿ, ಅವರವರ ಜೀವನದ ನಡೆಯಲ್ಲಿ ಎಲ್ಲವನ್ನೂ ಮರೆತು.